ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ರಾಷ್ಟ್ರಮಟ್ಟದ ಕರಾಟೆ ಕ್ರೀಡಾಕೂಟದಲ್ಲಿ ಮೇಲುಗೈ ಸಾಧಿಸಿದ ಶಹಾಪುರ್ ತಾಲೂಕಿನ ಹವೇನ್ ಫೈಟರ್ ಭೀಮಾಶಂಕರ್ ಗೋಗಿ ತಂಡದ ವಿದ್ಯಾರ್ಥಿಗಳು. ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಭೀಮಾಶಂಕರ್ ಗೋಗಿ ಅವರ ಹವೇನ್ ಫೈಟರ್ ತಂಡದ ಕರಾಟೆ ಪಟುಗಳು ರಾಷ್ಟ್ರಮಟ್ಟದ ಕರಾಟೆ ಕ್ರೀಡಾಕೂಟದಲ್ಲಿ ರಣರೋಚಕ ಪಂದ್ಯಾವಳಿಯಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಹವೇನ್ ಫೈಟರ್ ಸಂಸ್ಥೆಯ ನಿರ್ದೇಶಕರು ಹಾಗೂ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ ಮಾಸ್ಟರ್ ಮನೋಹರ್ ಕುಮಾರ್ ಬೀರ್ನೂರ್ ಅವರ ನೇತೃತ್ವದಲ್ಲಿ ಭಾಗವಹಿಸಿ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಮತ್ತು ಜಿಲ್ಲೆಗೆ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಹವೆನ್ ಫೈಟರ್ ತಂಡದ ಶಾಪುರ್ ತಾಲೂಕಿನ ವಿದ್ಯಾರ್ಥಿಗಳು ಒಟ್ಟು ಹದಿನೈದು ಪದಕಗಳನ್ನು ಪ- ಗೆದ್ದುಕೊಂಡಿದ್ದಾರೆ. ಮೂರು ಬಂಗಾರದ ಪದಕ, ನಾಲ್ಕು ಬೆಳ್ಳಿಯ ಪದಕ, ಎಂಟು ಕಂಚಿನ ಪದಕಗಳನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಶ್ರೀಶೈಲ್ ಹೂಗಾರ್ ಬಂಗಾರ ಮತ್ತು ಬೆಳ್ಳಿಯ ಪದಕ, ಗೌರಿ ಪಿಕೆ ಬಂಗಾರದ ಪದಕ, ಒಂದು ಕಂಚಿನ ಪದಕ, ಬಸವರಾಜ್ ಒಂದು ಬಂಗಾರದ ಪದಕ, ಒಂದು ಕಂಚಿನ ಪದಕ. ಅದೇ ರೀತಿಯಾಗಿ ಗಗನ್ ಎರಡು ಬೆಳ್ಳಿಯ ಪದಕ, ಸಾಗರ್ ಹೂಗಾರ್ ಒಂದು ಬೆಳ್ಳಿಯ ಪದಕ, ಒಂದು ಕಂಚಿನ ಪದಕ, ಅಜಯ್ ಸಿಂಗ್ ಚೌಹಾಣ್ ಎರಡು ಕಂಚಿನ ಪದಕ, ಮೌನೇಶ್ ಪಿ ಒಂದು ಕಂಚಿನ ಪದಕ, ಸಂಜಯ್ ಕುಮಾರ್ ಎರಡು ಕಂಚಿನ ಪದಕಗಳನ್ನು ಪಡೆದುಕೊಂಡು ಕಲ್ಯಾಣ ಕರ್ನಾಟಕ ಭಾಗದ ಕೀರ್ತಿಯ ಪತಾಕೆಯನ್ನು ಹಾರಿಸಿದ್ದಾರೆ. ಈ ಎಲ್ಲ ಪರಿಶ್ರಮಕ್ಕೆ ವಿದ್ಯಾರ್ಥಿಗಳ ಹಠಮಾರಿತನ, ಪಟ್ಟು ಬಿಡದ ಪರಿಶ್ರಮ, ಕರಾಟೆ ಕೋಚ್ ಭೀಮಾಶಂಕರ್ ಅವರ ಕಠಿಣವಾದ ತರಬೇತಿಯೇ ಮೂಲ ಕಾರಣ ಎನ್ನಬಹುದು. ಮತ್ತು ಈ ಸಾಧನೆಗೆ ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಸ್ ಅರುಣ್ ಮಾಚಯ್ಯ ಮತ್ತು ಯಾದಗಿರಿ ಜಿಲ್ಲೆಯ ರಾಜಕೀಯ ಮುಖಂಡರು, ಕ್ರೀಡಾ ಅಭಿಮಾನಿಗಳು ಮತ್ತು ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸಮಾಜ ಸೇವಕರಾದ ಮರಿಯಪ್ಪಣ್ಣ ಮಕಾಶಿ ಹಾಗೂ ಕರಾಟೆ ಪಟು ಜಟ್ಟಪ್ಪ ಎಸ್ ಪೂಜಾರಿ, ವರದಿಗಾರರು ಹಾಗೂ ಇನ್ನಿತರ ಸಂಸ್ಥೆಯ ಪದಾಧಿಕಾರಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆಂದು ಕಲ್ಯಾಣ ಕರ್ನಾಟಕ ಹವೇನ್ ಫೈಟರ್ ಸಹ ಸಂಘಟನಾ ಕಾರ್ಯದರ್ಶಿ ಸೋಪಣ್ಣ ಮಹಲ್ ರೋಜಾ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಬೆಂಕಿಲೆ ಕೊಂಚ ಆಡ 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 ಆಡ.
ಬೆಂಕಿಲೆ.
കൗണ്ടറിൽ പ്ലേയേഴ്സ് വാച്ച് ചെയ്യും. കൈ കൊടുക്കാൻ പോണ്ട.
ಆಡ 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 ಬಸ್ ಆಡು.
കൗണ്ടറിൽ പ്ലേയേഴ്സ് വാച്ച് ചെയ്യും. ക്ലോസ് ആയി ഹിസാബ് ഹിസാബ്. Rishabh Rishabh Rishabh. Change ആണ് കേട്ടോ. കേറട്ടെ, റീച്ച് ചെയ്യട്ടെ. One three. Loose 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 loose. ടൈമുണ്ട്, ടൈമുണ്ട്. വസാരി കൊടുക്കണം. കൗണ്ടറിൽ വസാരി കൊടുക്കണം കേട്ടോ. വെറുതെ വെറുതെ.
Chest number one eighty-two, please come near tatami six. Chest number one eighty-two. Chest number one eighty-two, please come near tatami six. Come fast.
Chest number one eighty-two, final call. one eighty-two.